ಪತ್ರಿಕೆ ನೀವು ಇಲ್ಲಪ್ಪ ರೈಟಿಂಗ್ ಕೊಟ್ಬಿಡ್ರಿ.
ಉಪವಿಭಾಗದ ನನಗೆ
ನಾವು ಹ್ಯಾಂಗ ಮಾಡ್ರಿ? ಯಾವ ರೈತರು ನಿಮ್ಗೆ ಹೇಳಿದ್ರು ಹೇಳ್ರಿ. ಯಾವ ರೈತರು ನಿಮ್ಗೆ ಇಂಥ ಮಳೆ ಆಗೈತಿ, ಬೆಳೆ ಎಲ್ಲ ಚಲೋ ಐತಿ, ಯಾರು ಹೇಳಿದ್ರು ಹೇಳ್ರಿ.
ಇಲ್ಲ, ನೀವು ಹೋಗಿ ಕೇಳ್ರಿ. ಯಾವ ಜಮೀನು
ಅದು ಇಡೀ ಹಳ್ಳಿ ಜಿಲ್ಲಾದ ರೈತರು ಹೊಯ್ಕೊಳತ್ತಾರ, ನೀರಿಲ್ಲ, ಮಳೆ ಇಲ್ಲ.
ನಾಳೆ ಸ್ಟಾರ್ಟ್ ಮಾಡ್ತೀನಿ.
ನೀವು ಸಾಹೇಬ್, ನೀವು ಹೇಳಿಕೆ ಯಾಕೆ ಕೊಡ್ತೀರಿ ನೀವು?
ನಾನು ಹೇಳಿಕೆ ಕೊಟ್ಟಿಲ್ಲ.
ಕೊಡ್ಲಾರ್ದೆ ಹೆಂಗ್ ಮಾಡ್ರಿ?
ಕೊಡ್ಲಾರ್ದೆ ಹೆಂಗ್
ಲೆಟರ್ ಕೊಡ್ತಾರ, ಒಂದು ಲೆಟರ್ ಇಶ್ಯೂ ಮಾಡ್ರಿ ತೋರಿ. ಲೆಟರ್ ಕೊಡ್ಸಲ್ಲ ಇಲ್ಲ, ಲೆಟರ್ ಕೊಡ್ರಿ ನೀವು. 6,000 ಬಿಡಂಗಿಲ್ಲ, ರೈತರು ಸಾವಿರ ಹೋಗ್ತಿರ್ತೀರಿ ನೀವು.
ಇಲ್ಲ, ನಾಳೆ ಮಾಡ್ತೀನಿ.
ನೀವು ಲೆಟರ್ ಕೊಡ್ರಿ, ಅದನ್ನ ಕ್ಷಮಾಪಣೆ ಮಾಡಿ ಲೆಟರ್ ಕೊಟ್ಟೆ ಪ್ರೆಸ್ಸಿಗೆ. ನಾನು ಕೊಟ್ಟಿದ್ದು ತಪ್ಪಾಗ್ಯಾವ, ಕೊಟ್ಟಿದ್ದ ಹಿಂದೆ ತಗೋತೀರಿ ಅಂತ ಹೇಳ್ರಿ ಹೇಳಿಕೆ. 4,000 ಬಿಡಂಗಿಲ್ಲ ರೀ. ಹುಡುಗಾಟ ಏನು ರೈತರು ಹುಡುಗಾಟ
ಈ ರೈತರು ಸುಲಿಗೆ ಮಾಡಿ
ಅಲ್ಲ, ಮೊನ್ನೆನೂ ಬಂದು ಮನವಿ ಕೊಟ್ಟು
ಏನ್ ನಮ್ಮ ಮನೆಗೆ ಹೋಗಿ ಅವ್ರು ಹೋರಾಟ ಮಾಡ್ತಾರೆ, 2 ರೂಪಾಯಿ ಬರಕ್ಕೆಲ್ಲ ಕೆಲಸ ಇಲ್ರಿ.
ಮತ್ತ
ಬೆಳೆ ಕೆಲಸ ಇಲ್ಲ.
ಬೆಂಗಳೂರಿಗೆ ಹೋಗಿ ಅಲ್ಲಿ ಕೊಟ್ಟು ಬಂದೆವು.
ಬೆಂಗಳೂರಿಗೆ ಹೋಗಿ ಕೊಟ್ಟು ಬಂದಿದ್ರು.
ಅಲ್ಲಿ ಕೊಟ್ಟು ಬಂದೆವು, ಗೊತ್ತೇನ್ರಿ?
ಬರೀ ಬರೋಣ, ಹೇಳಿಕೆ ಕೊಟ್ಟು ಏನಾಗ್ತೈತಿ, ನಾ ಪ್ರೆಸ್ ಅವ್ರಿಗೆ ಕೇಳೋಣ.
ನಾವು
ಮುಂಗಾರು ಹಂಗಾಮಿನಲ್ಲಿ ಬಿತ್ತನೆ ಮಾಡಿರ್ತಕ್ಕಂಥ ತೊಗರಿ, ಮೆಕ್ಕೆಜೋಳ, ಈರುಳ್ಳಿ, ಶೇಂಗಾ ಇನ್ನಿತರ ಬೆಳೆಗಳನ್ನು ರೈತರು ಬಿತ್ತನೆ ಮಾಡಿದ್ದಾರೆ. ಮುಂಗಾರು ಮಳೆ ಏನೋ ಸಕಾಲಕ್ಕೆ ಆಯಿತು, ಅದನ್ನು ನಂಬಿದಂಥ ರೈತರು ಬಿತ್ತನೆ ಮಾಡಿದ್ದಾರೆ. ನಂತರದಲ್ಲಿ ಮಳೆ ಮಾಯಾಗ್ಯದ. ಈಗ ಬೆಳೆಗಳಿಗೆ ತುರ್ತಾಗಿ ನೀರು ಅವಶ್ಯಕತೆ ಅದ. ಮತ್ತು ಆಲ್ಮಟ್ಟಿ ಅಣೆಕಟ್ಟೆಗೆ ಸಾಕಷ್ಟು ನೀರು ಬಂದಿದ್ದಾವೆ ಈಗಾಗಲೇ 123 TMC ಸಮೀಪ ಅದ ಈಗ. ಮತ್ತು ಅಂಥದ್ರಲ್ಲಿ ನೀರು ಬಿಡ್ರಿ ಅಂತೇಳಿ ನಾವು ಹೋರಾಟ ಮಾಡಿ ಮನವಿ ಕೊಟ್ಟಿದ್ದೆವು. ಮತ್ತು ಮೊನ್ನೆ 16 ತಾರೀಕಿನ ದಿವಸ ನೀರಾವರಿ ಸಲಹಾ ಸಮಿತಿ ಸಭೆ ಕೂಡ ಬೆಂಗಳೂರಿನ ವಿಕಾಸಸೌಧದಲ್ಲಿ ನಡೆಸಿದರು. RB ತಿಮ್ಮಪ್ಪರು ಕೂಡ ನಾವು ಫೋನ್ ಮೂಲಕ ಮಾತನಾಡಿ ಹೇಳಿದಾಗ ನೀರನ್ನು ಬಿಟ್ಟರು. ಆದ್ರೀಗ ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ಆ ಜಿಲ್ಲೆಯ ಕೆಲವೊಂದು ರೈತರು ಏನದ ನಮ್ಮ ನೀರು ಅವಶ್ಯಕತೆ ಇಲ್ಲ, ತುಂತುರು ಮಳೆ ಆಗ್ಯದ, ನೀರಿನ ಬೇಡಿಕೆ ಇಲ್ಲ ತಿಳ್ಕೊಂಡು ಹೇಳಿ ಪತ್ರಿಕೆ ಪ್ರಜಾವಾಣಿ ಪತ್ರಿಕೆ ಒಳಗೆ ಬಂದದ, ಇದು ಇನ್ನಿತರ ಪತ್ರಿಕೆ ಕೂಡ ಬಂದದ. ನಾ ಇವತ್ತು ಅಧಿಕಾರಿಗಳಿಗೆ ಇವತ್ತು ಕೇಳ್ತಾ ಇದ್ದೀನಿ, ಯಾವ ಜಿಲ್ಲೆಯ ಯಾವ ಒಂದು ಹಳ್ಳಿಗಳಲ್ಲಿ ಮಳೆಯಾಗಿದೆ ಅದನ್ನು ತೋರಿಸ್ಬೇಕು ಇವರು. ಸುಮ್ಮನೆ ಎಲ್ಲೋ ತಾವೊಂದು ಒಂದು ತಪ್ಪು ಮಾಹಿತಿ ಕೊಟ್ಟು ರೈತರ ತಪ್ಪು ದಾರಿಗೆಳೆದು ಸರ್ಕಾರಕ್ಕೆ ಒಂದು ತಪ್ಪು ಸಂದೇಶ ಕೊಡುವ ಮೂಲಕ ಇವತ್ತು ರೈತರನ್ನ ಹಾಳು ಮಾಡಲಿಕ್ಕೆ ಇವತ್ತು ಅಧಿಕಾರಿಗಳು ಹೊಂಟಿದ್ದಾರೆ. ಎಲ್ಲಿ ಮಳೆ ಆಗ್ಯದ? ಪ್ರತಿಯೊಬ್ಬ ರೈತರಿಗೆ ನಾವು ಕೇಳೋಕ್ಕಾಗಿನೂ ಇಲ್ರಿ, ಮಳೆ ಇಲ್ಲ, ಗಾಳಿ ಅದ, ಭೂಮಿ ಎಲ್ಲ ಒಣಗೋಲಾಗ್ತಾವೆ, ಬೆಳೆ ಕಮ್ರಲಾಗ್ತಾವೆ, ನೀರು ಅವಶ್ಯಕತೆ ಅದ. ಈಗೇನದ ಬಿಟ್ಟಂಥ ನೀರು ಯಾಕೆ ಬಂದ್ ಮಾಡ್ಯಾರ? ಯಾರು ರೈತರು ಹೇಳ್ಯಾರ ಇವ್ರಿಗೆ ಬಂದ್ ಮಾಡಕ್ಕೆ? ಮಳೆ ಎಲ್ಲಿ ಆಗ್ಯದ ಅಂತಕ್ಕಂಥ ಪ್ರಶ್ನೆ ಇನ್ನಿತರ ರೈತರು ಹೇಳಕತ್ತಾರ. ಆ ಮಳೆ ಆಗ್ಯದ, ನೀರಿನ ಅವಶ್ಯಕತೆ ಇಲ್ಲ, ನೀರಿನ ಬೇಡಿಕೆ ಇಲ್ಲ ತಿಳ್ಕೊಂಡು ಜಿಲ್ಲೆಯ ಯಾವ ಹಳ್ಳಿ ರೈತರು ಹೇಳಿದಾರೆ ಅಂತಕ್ಕಂಥದ್ದು ಸ್ಪಷ್ಟಪಡಿಸೋಕೆ ಅಧಿಕಾರಿಗಳು. ಒಂದು ವೇಳೆ ನೀವು ಸುಮ್ಮನೆ ಇವತ್ತು ಡೋಂಗಿ ಮಾಡಿ ನೀರು ಬಂದ್ ಮಾಡಿ ನೀವು ಆಂಧ್ರಕ್ಕೆ ನೀರು ಮಾಡ್ಕೊಳ್ಳೋಂಥ ಹುನ್ನಾರ ಏನಾದ್ರು ಇದ್ದರೆ ಇವತ್ತೇ ನಾವು KBJNL ಕಚೇರಿಗೆ ಬರ್ತೇವೆ, ನಾವು ಮುತ್ತಿಗೆ ಹಾಕ್ತೇವೆ. ಮತ್ತು ಅಧಿಕಾರಿಗಳ ವಿರುದ್ಧ ನಾವು ಧಿಕ್ಕಾರ ಕೂಗಬೇಕಾಗ್ತದೆ, ಇಲ್ಲ KBJNL ಕಚೇರಿಗೆ ಬೀಗ ಹಾಕ್ಬೇಕಾಗ್ತದೆ. ಅದಕ್ಕೆ ನೀವು ಇದಕ್ಕೆ ಅವಕಾಶ ಕೊಡದೇ ಕೂಡಲೇ ಮುಳವಾಡ ಹಾಗೂ ಚಿಮ್ಮಲಿಗಿ ನಿಯತ ನೀರಾವರಿಗೆ ಸಂಬಂಧಪಟ್ಟಂಥ ಎಲ್ಲ ಕಾಲುವೆಗಳಿಗೂ ಕೂಡ ನಿರಂತರವಾಗಿ ಯಾವುದೇ ವಾರಾಬಂಧಿ ಇಲ್ಲದೇ ನೀರು ಹರಿಸುವಂಥ ಕೆಲಸ ಇವತ್ತೇ ಮತ್ತೆ ಪ್ರಾರಂಭ ಮಾಡಬೇಕು. ಒಂದು ವೇಳೆ ಮಾಡದೇ ಇದ್ದರೆ ನಾವು ಅಲ್ಲಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೋಬೇಕಾದ ತಿಳ್ಕೊಂಡು ಸದ್ಬದಲ್ಲಿ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ ರೈತ ಸಂಘದ ಕಾರ್ಯದರ್ಶಿ.